ತಾವು ಕೆಲವು ದಿನಗಳಿಂದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ವಿ. ಶಿರೀಶಾನಂದನಂದರವರು ತಾವು ಕರ್ತವ್ಯದಲ್ಲಿದ್ದಾಗ ಬೆಂಗಳೂರಿನಲ್ಲಿರುವ ಒಂದು ಭಾಗವನ್ನು ಪಾಕಿಸ್ತಾನ ಎಂದು ಹಾಗೂ ಯುವ ವಕೀಲೆಗೆ ನೀವು ಅವರ ಒಳುಡುಪಿನ ಬಣ್ಣವನ್ನು ಹೇಳಬಲ್ಲಿರಾ ಎಂದು ಕೇಳಿದ್ದು ನ್ಯಾಯಾಲಯದ ಸುದ್ದಿಯಲ್ಲಿ ಬಹಳ ಹರಿದಾಡುತ್ತಿದೆ. ಇದಕ್ಕಾಗಿ ಸುಪ್ರೀಂ ಕೋರ್ಟ್ ವಿಚಾರಣೆ ಸಹ ತೆಗೆದುಕೊಂಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ನ್ಯಾಯಾಧೀಶರು ಮಾತನಾಡಿದ ವಿಡಿಯೋ ಬಹಳ ವೈರಲ್ ಆಗಿ ಅದು ಭಾರತದ ದೇಶದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಮುಟ್ಟಿ ಇದರಿಂದ ಅವರು ಬಹಳ ಡಿಸ್ಟರ್ಬ್ ಆಗಿ ವಿಚಾರಣೆಗಾಗಿ 5 ನ್ಯಾಯಾಧೀಶರ ಒಂದು ತಂಡವನ್ನು ಸಹ ರಚಿಸಲಾಗಿದೆ. ಅಲ್ಲದೆ ಸ್ವಯಂ ಕೇಸ್ ದಾಖಲಿಸಲಾಗಿದೆ. ಇದಕ್ಕಾಗಿ ನ್ಯಾಯಾಧೀಶರಾದ ವಿದ್ಯಾಚಾರ ಶಿರೀಶಾನಂದ ವಕೀಲರ ಸಂಘದ ತಂಡವೊಂದರ ಮುಂದೆ ತೆರೆದ ನ್ಯಾಯಾಲಯದಲ್ಲಿ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ವಿಚಾರಣೆ ವೇಳೆ ಆಕ್ಷೇಪಾರ್ಹ ಹೇಳಿಕೆಗೆ ನ್ಯಾಯಮೂರ್ತಿ ಶ್ರೀಶಾನಂದ ವಿಷಾದ ವ್ಯಕ್ತಪಡಿಸಿದ್ದಾರೆ. ಪ್ರಕರಣದ ವಿಚಾರಣೆ ವೇಳೆ ಆಡಿದ್ದ ಕೆಲವು ಮಾತುಗಳನ್ನು ಸುಪ್ರೀಂಕೋರ್ಟ್ ಗಂಭೀರವಾಗಿ ಪರಿಗಣಿಸಿದ ಬೆನ್ನಲ್ಲೇ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ವಿ. ಶಿರೀಶಾನಂದವರು ನನ್ನ ಆಕ್ಷೇಪಾರ್ಹ ಮಾತುಗಳು ಯಾರಿಗಾದರೂ ನೋವುಂಟು ಮಾಡಿದ್ದರೆ ಪ್ರಾಮಾಣಿಕವಾಗಿ ವಿಷಾದ ವ್ಯಕ್ತಪಡಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ 23ನೇ ನ್ಯಾಯಾಲಯದಲ್ಲಿ ದಿ 21.09.2024 ಶನಿವಾರ 2:30ಕ್ಕೆ ಬೆಂಗಳೂರ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ವಕೀಲರ ಸಮಕ್ಷದಲ್ಲಿ ಈ ಕುರಿತಂತೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಕರ್ನಾಟಕ ರಿಜಿಸ್ಟರ್ ಜನರಲ್, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷ ವಿವೇಕ ಸುಬ್ಬಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಟಿ.ಜಿ. ರವಿ, ಖಜಾಂಚಿ ಎಂ.ಟಿ. ಹರೀಶ್ ಮತ್ತು ಹಿರಿಯ ವಕೀಲ ಅಶೋಕ್ ಹಾರನಹಳ್ಳಿ ಮತ್ತಿತರ ವಕೀಲರು ಉಪಸ್ಥಿತರಿದ್ದರು. ವಿಚಾರಣೆ ವೇಳೆ ಬೆಂಗಳೂರಿನ ಗೋರಿಪಾಳ್ಯ ಪಾಕಿಸ್ತಾನದಂತಿದೆ ಎಂದು ಬಣ್ಣಿಸಿದ್ದರು. ಅಲ್ಲದೆ ಮಹಿಳಾ ವಕೀಲೆಯೊಬ್ಬರಿಗೆ ನಿಮ್ಮ ಪ್ರತಿವಾದಿ ಯಾವ ಬಣ್ಣದ ಒಳ ಉಡುಪು ಧರಿಸಿದ್ದಾರೆ ಎಂಬುದನ್ನು ನೀವು ಹೇಳುವಷ್ಟು ಅವರನ್ನು ಅರಿತಿದ್ದಿರಿ ಎಂದು ಹೇಳಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿ ಭಾರೀ ಅಸಮಾಧಾನ ವ್ಯಕ್ತವಾಗಿತ್ತು. ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲೆ ಇಂದಿರಾ ಜೈ ಸಿಂಗ್ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಹೇಳಿಕೆಗಳ ವಿಡಿಯೋ ತುಣುಕು ಹಂಚಿಕೊಂಡು ದೇಶದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಈ ನ್ಯಾಯಾಧೀಶರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದು ಮನವಿ ಮಾಡಿದ್ದರು. ಅದರ ಬೆನ್ನಲ್ಲೇ ಸುಪ್ರೀಂಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಐವರ ನ್ಯಾಯಪೀಠ ಈ ವಿಷಯದ ಬಗ್ಗೆ ಸ್ವಯಂ ಪ್ರೇರಿತ ವಿಚಾರಣೆ ಕೈಗೆತ್ತಿಕೊಂಡು ಕರ್ನಾಟಕ ಉಚ್ಚ ನ್ಯಾಯಾಲಯದ ರಿಜಿಸ್ಟ್ರಾರ್ ಅವರಿಗೆ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿತ್ತು. ದಿನಾಂಕ 20/9/2024ರಂದು ಸುಪ್ರೀಂಕೋರ್ಟ್ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ಐಟಂ ನಂ 301ರಂತೆ SMWC ನಂ 9 ಡಿವಿಷನ್ 2014 ನ್ಯಾಯಾಲಯ ಸಂಖ್ಯೆ 1ರಲ್ಲಿ ವಿಚಾರಣೆ ನಡೆಸಿತು. ಮುಖ್ಯ ನ್ಯಾಯಮೂರ್ತಿಗಳು ನ್ಯಾಯಮೂರ್ತಿ ಸಂಜಯ ಖನ್ನಾ, ನ್ಯಾಯಮೂರ್ತಿ ಬಿಆರ್ ಗವಿ, ನ್ಯಾಯಮೂರ್ತಿ ಸೂರ್ಯಕಾಂತ ಮತ್ತು ನ್ಯಾಯಮೂರ್ತಿ ಹರಿಕೃಷ್ಣ ರಾಯ್ ರವರನ್ನು ಒಳಗೊಂಡ 5 ನ್ಯಾಯಾಧೀಶರ ತಂಡವನ್ನು ಇದಕ್ಕಾಗಿ ರಚಿಸಿ ಇದರಲ್ಲಿ ಆರ್ ವೆಂಕಟರಮಣಿ ಎಜಿ ಮತ್ತು ತುಷಾರ ಮೆಹ್ತಾ ಸೊಲಿಸಿಟರ್ ಜನರಲ್ ಇವರುಗಳನ್ನು ಪ್ರತಿವಾದಿಗಳನ್ನಾಗಿ ಮಾಡಲಾಗಿದೆ. ಮುಖ್ಯ ನ್ಯಾಯಮೂರ್ತಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದ ಇವರಿಂದ ವರದಿಯನ್ನು ತೆಗೆದುಕೊಂಡು ನಮಗೆ ಕಳಿಸಬೇಕೆಂದು ಕರ್ನಾಟಕದ ರಿಜಿಸ್ಟರ್ ಜನರಲ್ ಅವರಿಗೆ ನಿರ್ದೇಶನ ನೀಡಲಾಗಿದೆ.
2 ದಿನದಲ್ಲಿ ವರದಿ ನೀಡಲು ಸೂಚಿಸಲಾಗಿದೆ. 25/9/2024ಕ್ಕೆ ಮುಂದಿನ ವಿಚಾರಣೆ ನಿಗದಿಯಾಗಿದೆ. ಐವ ನ್ಯಾಯಮೂರ್ತಿಗಳ ತಂಡ ನ್ಯಾಯಾಧೀಶರಾದ ವಿ. ಶಿರೀಷಾನಂದ ಅವರ ಹೇಳಿಕೆಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುವ ಸಾಧ್ಯತೆಯಿದೆ. ಆದರೆ ಈಗಾಗಲೇ ನ್ಯಾಯಾಧೀಶರಾದ ವಿ. ಶಿರೀಷಾನಂದರವರು ವಿಷಾದ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಮುಂದೆ ಹೀಗಾಗದಂತೆ ನೋಡಿಕೊಳ್ಳಬೇಕೆಂದು ಎಚ್ಚರಿಕೆ ಕೊಡಬಹುದು ಎನ್ನಲಾಗಿದೆ. ಅಚಾತುರ್ಯದಿಂದ ಬಂದ ಮಾತುಗಳಾಗಿವೆ ಎಂದು ನ್ಯಾಯಾಧೀಶರು ತಿಳಿಸಿದ್ದಾರೆ ಎಂದು ಪತ್ರಿಕೆಯಲ್ಲಿ ಇಂದು ಬಂದಿದೆ. ಆದರೂ ಇದು ತಪ್ಪೆ ಎಂದು ಹೇಳಬಹುದು, ಏಕೆಂದರೆ ಒಬ್ಬ ನ್ಯಾಯಾಧೀಶರಾಗಿ ಮತ್ತೊಬ್ಬರಿಗೆ ಮಾರ್ಗದರ್ಶಿಕರಾಗಿ ಇದ್ದು, ಅಲ್ಲದೆ ಈಗಿನ ನ್ಯಾಯಾಲಯ ತೆರೆದ ನ್ಯಾಯಾಲಯವಾಗಿದ್ದು, ಯೂಟ್ಯೂಬ್ದಲ್ಲಿ ಸಹಿತ ಲೈವ್ ಆಗಿದ್ದು, ಅದರಿಂದ ಸಾವಿರಾರು ಜನರು ಹೊರಗಡೆ ನೇರವಾಗಿ ನೋಡುತ್ತಾರೆ. ಆದ್ದರಿಂದ ನ್ಯಾಯಾಲಯದಲ್ಲಿ ಈ ನ್ಯಾಯಾಧೀಶರು ಮಾತನಾಡುವ ಮಾತುಗಳು ಸಾರ್ವಜನಿಕರಿಗೆ ನೇರ ತಲುಪಿ ಇದರಿಂದ ಅವರಿಗೆ ಪ್ರಭಾವ ಬೀರುವುದರಲ್ಲಿ ಸಂದೇಹವಿಲ್ಲ. ಅನೇಕ ಉತ್ತಮ ಮಾತುಗಳು ಅಷ್ಟು ತಲುಪುವುದಿಲ್ಲ, ಆದರೆ ಆಕಸ್ಮಿಕವಾಗಿ ಬಂದ ಕೆಲ ಮಾತುಗಳು ನೇರವಾಗಿ ಜನರ ತಲೆ ತಲುಪುತ್ತವೆ. ಇಂತಹ ಮಾತುಗಳಿಂದ ಸುದ್ದಿಯಲ್ಲಿರುವ ನ್ಯಾಯಾಧೀಶರ ಕುರಿತು ತಿಳಿದುಕೊಳ್ಳೋಣ. ಕಳೆದ 4 ವರ್ಷದಿಂದ ಇವರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡುತ್ತಿದ್ದು, ಕನ್ನಡದಲ್ಲಿಯೇ ಹೆಚ್ಚು ಮಾತನಾಡುವ ಇವರು ಒಬ್ಬ ಉತ್ತಮ ನ್ಯಾಯಾಧೀಶರೆಂದೇ ಹೇಳಬಹುದು. ಯಾವುದೇ ಕೇಸಲ್ಲಿ ಅದು ಯಾರೇ ಇರಲಿ ಉತ್ತಮವಾದ ನ್ಯಾಯವನ್ನು ಕೊಡುವಲ್ಲಿ ನಿಪುಣರು. ಕೇಸಿನ ವಿಚಾರಣೆ ಮಾಡುವ ಸಮಯದಲ್ಲಿ ನೀತಿ ಪಾಠಗಳನ್ನು ಹೇಳುವುದು ಹಿಂದಿನಿಂದ ಬಂದ ಇವರ ಒಂದು ನಡವಳಿಕೆ ರೂಢಿ ಎಂದು ಹೇಳಬಹುದು. ನನ್ನ ಅನುಭವ ಇಂದಿನ ಯುವ ವಕೀಲರಿಗೆ ಸಿಗಲಿ ಎನ್ನುವ ಉದ್ದೇಶದಿಂದ ನಾನು ನನ್ನ ಅನುಭವವನ್ನು ತೆರೆದ ನ್ಯಾಯಾಲಯದಲ್ಲಿ ಹೇಳುತ್ತೇನೆ ವಿನಾ ಬೇರೇನೂ ಇಲ್ಲ. ಅಲ್ಲದೆ ಮುಂದೆ ಅದು ಆಗುವುದಿಲ್ಲ. ಆದ್ದರಿಂದ ಕೆಲ ಸಮಯವನ್ನು ಇದಕ್ಕಾಗಿ ಮೀಸಲಿಟ್ಟಿದ್ದೇನೆ ಎಂದು ಅನೇಕ ಬಾರಿ ತೆರೆದ ನ್ಯಾಯಾಲಯದಲ್ಲಿ ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಈಗೇನು ಇವರ ಮಾತು ವೈರಲ್ ಆಗಿದೆ, ಅದೇ ವಿಚಾರಣಾ ಸಂದರ್ಭದಲ್ಲಿ ಅವರಿಗೆ ಅವರ ಪೇಮೆಂಟ್ ಹೊರತಾಗಿ ಯಾವುದೇ ಆದಾಯ ನನಗಿಲ್ಲ ಎಂದು ಹೇಳಿದ್ದಾರೆ. ಹೀಗೆ ಅನೇಕ ಕೇಸಿನ ವಿಚಾರಣೆ ಸಮಯದಲ್ಲಿ ಅವರ ಕುರಿತು ಹೇಳಿದ್ದು ಇದೆ. ಯುವ ವಕೀಲೆಗೆ ಮಾತೊಂದನ್ನು ಹೇಳಿದ್ದು ಅದು ಸಹಿತ ಬಹಳ ವೈರಲ್ ಆಗಿದೆ. ಇಲ್ಲಿ ಒಂದು ವಿಶೇಷ ಏನೆಂದರೆ, ಇದು ಆಗಿದ್ದು ಜೂನ್ ತಿಂಗಳಲ್ಲಿ. ಅಂದು ನ್ಯಾಯಾಧೀಶರು ಆಡಿದ ಮಾತುಗಳು ಇಂದು ವೈರಲ್ ಆಗಿದೆ. ಇದಕ್ಕೆ ಗ್ರಹಚಾರ ಎನ್ನುವುದು. ಒಬ್ಬ ಲೇಡಿ ಯುವ ವಕೀಲೆಗೆ ಒಳ ಉಡುಪಿನ ಬಗ್ಗೆ ಕೇಳಿದರೆ ಅದು ಅವರಿಗೆ ಅಂದರೆ ವಕೀಲೆಗೆ ಹೇಗಾಗಿರಬೇಡ, ಆದರೂ ಸಹಿತ ಆ ವಕೀಲೆ ಅದಕ್ಕೆ ಯಾವುದೂ ಪ್ರತಿಕ್ರಿಯಿಸಿಲ್ಲ, ಏಕೆಂದರೆ ಅವರು ಜಡ್ಜ್. ಅಂದು ಆಡಿದ ಮಾತು ಈವಾಗ ವೈರಲ್ ಆಗಿದ್ದೇ ಒಂದು ವಿಶೇಷ. ಏಕೆಂದರೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಯೂಟ್ಯೂಬ್ ಲೈವ್ ಅಷ್ಟಾಗಿ ಸಾರ್ವಜನಿಕರು ನೋಡುತ್ತಿದ್ದಿಲ್ಲ, ಏಕೆಂದರೆ ಆ ನ್ಯಾಯಾಲಯದ ಕಲಾಪಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದ ಅಧಿಕೃತ ಚಾನೆಲ್ ಅಷ್ಟೇ ಬರುತ್ತಿತ್ತು.
ಆದರೆ ಇತ್ತೀಚೆಗೆ ಅದರ ತುಣುಕುಗಳನ್ನು ಎಡಿಟ್ ಮಾಡಿ ಬೇರೆಯವರು ಸಹ ತಮ್ಮ ತಮ್ಮ ಯೂಟ್ಯೂಬ್ದಲ್ಲಿ ಹಾಕಲಿಕ್ಕೆ ಆರಂಭಿಸಿದ್ದು, ಇದರಿಂದ ಈ ನ್ಯಾಯಾಧೀಶರ ಮಾತುಗಳು ವೈರಲ್ ಆಯಿತು ಎಂದು ಹೇಳಬಹುದು. ಅಂದು ಆಡಿದ ಮಾತು ಇಂದು ಬೆಳಕಿಗೆ. ಅಂದು ಈ ನ್ಯಾಯಾಧೀಶರು ಯಾವ ಕಾರಣಕ್ಕೆ ಈ ತರಹದ ಮಾತುಗಳನ್ನು ಆಡಿದರು ಎಂದು ನೋಡುವುದಾದರೆ, 25,10,000 ಬ್ಯಾಂಕ್ ಚೆಕ್ದ ಕೇಸಿನ ವಿಚಾರಣೆಯನ್ನು ನ್ಯಾಯಾಧೀಶರಾದ ವಿ. ಶಿರೀಷಾನಂದ ರವರು ಕೋರ್ಟ್ ಹಾಲ್ 26ರಲ್ಲಿ ನಡೆಸುತ್ತಿದ್ದರು. ಈ ಕೇಸಿನ ಸಾರಾಂಶ ಏನೆಂದರೆ, ಅಷ್ಟು ಹಣದ ಚೆಕ್ದ ಹಣ ಕೊಟ್ಟಿಲ್ಲವೆಂದು ಚೆಕ್ ಬೌನ್ಸ್ ಕೇಸ್ ಹಾಕಿದ್ದು, ಅದಕ್ಕಾಗಿ ಕೆಳಗಿನ ನ್ಯಾಯಾಲಯವು ಶಿಕ್ಷೆಯನ್ನು ಪ್ರಕಟಿಸಿತ್ತು. ಆ ಆದೇಶದ ತಡೆಗೆ ಮತ್ತು ರದ್ದತಿಗೆ ಕೇಸನ್ನು ಹಾಕಲಾಗಿತ್ತು. ಇಲ್ಲಿ ವಕೀಲೆಯು ಅವರ ಕ್ಲೈಂಟ್ ಮನೆಯ ಫರ್ನಿಚರ್ದ ಸಲುವಾಗಿ ಬಂದಂತ ಕಾರ್ಪೆಂಟರ್ ಎಂಬ ಈ ವ್ಯಕ್ತಿ ಮನೆಯಲ್ಲಿಟ್ಟಿದ್ದ ಎರಡು ಚೆಕ್ಗಳನ್ನು ಕದ್ದು ಅದರಲ್ಲಿ ತನಗೆ ಇಷ್ಟ ಬಂದ ಹಣವನ್ನು ಬರೆದುಕೊಂಡು ನಮಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಹೇಳಿದರು. ತದನಂತರ ನ್ಯಾಯಾಧೀಶರು ಚೆಕ್ ಬೌನ್ಸ್ ಕೇಸ್ ಹಾಕಿದ್ದವನನ್ನು 25 ಲಕ್ಷ ರು ನಿಮಗೆ ಎಲ್ಲಿಂದ ಬಂತು ಮತ್ತು ಅದಕ್ಕೆ ನೀವು ತೆರಿಗೆ ಪಾವತಿಸಿದ್ದೀರಾ, ಅಲ್ಲದೆ ನೀವು ತೆರಿಗೆ ಪಾವತಿದಾರರೇ ಎಂದು ಕೇಳಿದಾಗ, ಆಗಲೇ ಹಣ ಕೊಡಬೇಕಾದ ಕಡೆಯ ವಕೀಲೆಯು ಹೌದು ಸ್ವಾಮಿ, ಅವರು ತೆರಿಗೆ ಪಾವತಿದಾರರಾಗಿದ್ದಾರೆ ಎಂದು ತಿಳಿಸಿದ ಕೂಡಲೇ ನ್ಯಾಯಾಧೀಶರು ಅವರ ಎಲ್ಲ ವಿಷಯಗಳು ನಿಮಗೆ ತಿಳಿದಿವೆ, ಅದರಂತೆ ಅವರು ಧರಿಸುವ ಒಳ ಉಡುಪಿನ ಬಣ್ಣ ಹೇಳಿ ಎಂದು ಕೇಳಿದರು ಎಂದಿದೆ. ಇದೇ ಮಾತು ವೈರಲ್ ಆಗಿ ದೇಶಾದ್ಯಂತ ಸುದ್ದಿಯಾಗಿದೆ. ಈ ನ್ಯಾಯಾಧೀಶರ ಉದ್ದೇಶ ನಿಮಗೆ ಎಲ್ಲ ವಿಷಯ ತಿಳಿದಿದೆ ಅಂತ ಹೇಳುವುದಾಗಿತ್ತು ಎಂದೆನಿಸುತ್ತದೆ. ಆದರೆ ಒಬ್ಬ ಮಹಿಳಾ ವಕೀಲೆಯನ್ನು ಹೀಗೆ ಕೇಳಿದ್ದು ಮುಜುಗರ ಉಂಟು ಮಾಡುತ್ತದೆ. ಇದೇ ನ್ಯಾಯಾಧೀಶರಿಗೆ ತೊಂದರೆಯಾಗಿದ್ದು. ಮುಖ್ಯ ಸ್ಥಾನದಲ್ಲಿರುವವರು ಯಾವುದೇ ಮಾತನಾಡಬೇಕಾದರೆ ಜಾಗರೂಕರಾಗಿ ಮಾತನಾಡಬೇಕೆನ್ನುವುದು. ಅವಾಗ ಈ ಡೈಲಾಗ್ ಬೆಳಕಿಗೆ ಬಂದಿರಲಿಲ್ಲ. ಆದರೆ ಯಾವಾಗ ಕರ್ನಾಟಕ ಉಚ್ಚ ನ್ಯಾಯಾಲಯದ ನೇರ ಕಲಾಪಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬೇಕಾದವುಗಳನ್ನು ಹೈಲೈಟ್ ಮಾಡಿ ಆಕರ್ಷಣೀಯ ಹೆಸರಿನಡಿ ಯೂಟ್ಯೂಬ್ ಮತ್ತು ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಮರುಪ್ರಸಾರ ಆಗಲಿಕ್ಕೆ ಆರಂಭವಾಯಿತು, ಅಂದಿನಿಂದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನೇರ ಕಲಾಪಗಳು ಎಲ್ಲರ ಗಮನ ಸೆಳೆದವು. ಅವುಗಳಲ್ಲಿ ಈ ತರಹದ ಡೈಲಾಗ್ ನ್ಯಾಯಾಧೀಶರ ಘನತೆಗೆ ಧಕ್ಕೆ ತಂದಿದೆ ಎಂದು ಹೇಳಬಹುದು. ಆಡಿದ ಮಾತನ್ನು ಯಾರೂ ಹಿಂದಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದರಂತೆ ಆಕ್ಸಿಡೆಂಟ್ ಕೇಸಿನ ವಿಚಾರವಾಗಿ ನಡೆದಂತ ಕೇಸಿನ ವಿಚಾರಣೆಯ ಸಂದರ್ಭದಲ್ಲಿ ಬೆಂಗಳೂರು ಕುರಿತು ಮಾತನಾಡಿದ್ದು ಸಹಿತ ಸಾರ್ವಜನಿಕ ವಲಯದಲ್ಲಿ ತಲ್ಲಣವನ್ನುಂಟು ಮಾಡಿದೆ. ಇದು ನಮ್ಮ ವ್ಯವಸ್ಥೆಯ ಕುರಿತಾಗಿದೆ ಎಂದು ನ್ಯಾಯಾಧೀಶರು ತಿಳಿಸಿದ್ದಾರೆ ಎಂದು ವರದಿಯಾಗಿದೆ. ನ್ಯಾಯಾಧೀಶರಾದ ವಿ. ಶಿರೀಷಾನಂದ ಅವರು ಅವರ ಆಡಿದ ಮಾತಿಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ ಎಂದು, ಅಲ್ಲದೆ ಅದು ಯಾವುದೇ ಜನಾಂಗ ಮತ್ತು ಜನರನ್ನು ಕುರಿತು ಅಲ್ಲ, ನಮ್ಮ ವ್ಯವಸ್ಥೆ ಕುರಿತು ಆಡಿದ ಮಾತದು, ಮಹಿಳೆಯರ ಕುರಿತು ನನಗೆ ಬಹಳ ಗೌರವ ಭಾವ ಇದೆ, ಅದು ಸಹಿತ ಒಂದು ಫ್ಲೋದಲ್ಲಿ ಆಡಿದ ಮಾತದು ಎಂದು ತಿಳಿಸಿದರು. ಆದ್ದರಿಂದ ಯಾರು ಬೇಜಾರು ಪಡುವ ಹಾಗಿಲ್ಲ ಎಂದು ತಿಳಿಸಿದ್ದಾರೆ ಎಂದು ಪತ್ರಿಕೆಯಲ್ಲಿ ವರದಿಯಾಗಿದೆ. ನ್ಯಾಯಾಧೀಶರ ಸ್ಥಾನದಲ್ಲಿ ಕುಳಿತು ಬುದ್ಧಿ ಹೇಳುವವರೇ ಹೀಗೆ ಮಾತನಾಡಿದರೆ, ಆದರೆ ಕೆಲವೊಂದು ಸಾರಿ ದೊಡ್ಡವರಾದ್ರೂ ಸರಿ ಹೀಗಾಗಿ ಬಿಡುತ್ತದೆ.